ವೀಕ್ಷಕರೇ, ಯಾವುದಾದ್ರೂ ಒಂದು ಸ್ತ್ರೀಯನ್ನ ವಶೀಕರಣ ಮಾಡ್ಕೋಬೇಕಾ ಅಥವಾ ಒಂದು ಪುರುಷನನ್ನ ಆಕರ್ಷಣೆ ಮಾಡಿ ಶಾಶ್ವತವಾಗಿ ನೀವು ಹೇಳ್ದಂಗೆ ಕೇಳೋ ರೀತಿಯಲ್ಲಿ ಮಾಡಬೇಕು ಅಂದ್ರೆ ವೀಕ್ಷಕರೇ, ಇವತ್ತಿನ ಈ ಒಂದು ತಂತ್ರ ನಿಮಗೆ ಬಹಳ ಸಹಕಾರಿ ಆಗುತ್ತೆ. ನಿಮಗೆ ಬಹಳ ಉಪಯುಕ್ತವಾಗಿ ಆ ಒಂದು ವಶೀಕರಣ ತಂತ್ರವನ್ನ ಫಲ ಕೊಡುತ್ತೆ. ಯಾವ ರೀತಿ ಗೊತ್ತಾ ವೀಕ್ಷಕರೇ? ಕೇವಲ ಒಂದೇ ಒಂದು ಕಾಯಿಯಿಂದ ವೀಕ್ಷಕರೇ, ದತ್ತೂರಿ ಅನ್ನೋ ಒಂದು ಕಾಯಿ ನೀವು ಕೇಳಿರ್ಬೇಕು, ನಿಮ್ಮ ಮನೆ ಹತ್ರ ಈ ಗಿಡ ಬೆಳೆಯುತ್ತೆ. ವೀಕ್ಷಕರೇ, ಈ ದತ್ತೂರಿ ಅನ್ನೋ ಕಾಯಿಯಿಂದ ಶಿವನಿಗೆ ಪೂಜೆಯನ್ನ ಮಾಡ್ತಾರೆ. ಅಷ್ಟು ಬಲಿಷ್ಠವಾದಂತ ಈ ಒಂದು ಕಾಯಿಯಿಂದ ವೀಕ್ಷಕರೇ, ಯಾವುದೇ ಒಂದು ಸ್ತ್ರೀಯನ್ನ ಪುರುಷರನ್ನ ಕೆಲವೇ ನಿಮಿಷಗಳಲ್ಲಿ ವಶೀಕರಣವನ್ನ ಮಾಡ್ಕೋಬಹುದು. ಯಾವ ರೀತಿ ಗೊತ್ತಾ ವೀಕ್ಷಕರೇ? ಒಂದು ದತ್ತೂರಿ ಕಾಯಿಯನ್ನ ನಿಮ್ಮ ಮನೆ ಹತ್ರನೇ ಬೆಳೆಯುತ್ತೆ. ಆ ಒಂದು ಕಾಯಿಯನ್ನ ತಗೊಳ್ಳಿ. ಅದರ ಜೊತೆಗೆ ವೀಕ್ಷಕರೇ ಒಂದು ಬೆಳ್ಳುಳ್ಳಿಯ ಹೋಳನ್ನ ತಗೋಬೇಕು. ಒಂದೇ ಒಂದು ಬೆಳ್ಳುಳ್ಳಿ ಹೋಳು, ಒಂದು ಸೂಜಿ ವೀಕ್ಷಕರೇ, ಒಂದು ಸ್ವಲ್ಪ ಕುಂಕುಮ, ಅದ್ರ ಜೊತೆಗೆ ಒಂದು ಮಂತ್ರವನ್ನ ತಿಳಿಸ್ತಾರೆ. ಇಷ್ಟು ಕೆಲಸವನ್ನ ಮಾಡಿ ವೀಕ್ಷಕರೇ, ನಾನು ಹೇಳೋದಿಲ್ಲ ಯಾವ ರೀತಿಯಲ್ಲಿ ನಿಮ್ಮ ಕಣ್ಣಿಗೆ ಬಿದ್ದಂತ ಸ್ತ್ರೀಯನ್ನ ನೀವು ವಶೀಕರಣವನ್ನ ಮಾಡ್ಕೋಬಹುದು. ಅದು ನೋಡಿ ವೀಕ್ಷಕರೇ, ಹೇಗೆ ಮಾಡೋದನ್ನ ಹೇಳ್ತೇನೆ. ಆ ಕಾಯಿ ತಗೋಬೇಕು, ದತ್ತೂರಿ ಅನ್ನೋ ಕಾಯಿ ತಗೋಬೇಕು. ಆ ಕಾಯಿಯನ್ನ ಸಂಪೂರ್ಣವಾಗಿ ಎರಡು ತುಂಡು ಮಾಡಬಾರ್ದು, ಸ್ವಲ್ಪ ಅದು ಎರಡು ಭಾಗಗಳನ್ನಾಗಿ ಮಾಡಬೇಕು. ಅದ್ರ ಜೋಡಣೆ ಇರಬೇಕು, ಸಂಪೂರ್ಣವಾಗಿ ಎರಡು ಭಾಗ ಮಾಡಬಾರ್ದು. ಅದ್ರ ಜೊತೆಗೆ ಒಂದು ಬೆಳ್ಳುಳ್ಳಿ ಹೋಳ ಮೇಲೆ ವೀಕ್ಷಕರೇ, ಯಾವ ಸ್ತ್ರೀಯನ್ನ ವಶೀಕರಣ ಮಾಡ್ತೀರಿ, ಯಾವ ಪುರುಷನನ್ನ ವಶೀಕರಣ ಮಾಡ್ತೀರಿ, ಅವನ ಹೆಸರನ್ನ ಅದರ ಮೇಲೆ ಬರಿಬೇಕು. ಬರ್ದಾದ ನಂತರ ಏನ್ ಮಾಡ್ಬೇಕು, ಆ ಬೆಳ್ಳುಳ್ಳಿ ಹೋಳನ್ನ ಆ ದತ್ತೂರಿ ಕಾಯಿ ಭಾಗ ಮಾಡಿರ್ತೀರಲ್ಲ ಅದ್ರ ಒಳಗಡೆ ಇಟ್ಟಿ ವೀಕ್ಷಕರೇ, ಆ ದತ್ತೂರಿ ಕಾಯಿ ಮತ್ತೆ ಆ ಬೆಳ್ಳುಳ್ಳಿ ಎರಡೂ ಒಂದೇ ಸೂಜಿಯಲ್ಲಿ ಪೋಣಿಸ್ಬೇಕು. ಅರ್ಥ ಆಯ್ತಾ? ಆ ಕಾಯಿ ಮತ್ತೆ ಒಳಗಡೆ ಹಾಕ್ತಿರ್ತಾರಲ್ಲ ಆ ದತ್ತೂರಿ ಕಾಯಿಗೆ ಸೂಜಿಯನ್ನ ಚುಚ್ಚಬೇಕು, ಪೋಣಿಸ್ಬೇಕು. ಅದಾದ ನಂತರ ವೀಕ್ಷಕರೇ, ಕುಂಕುಮವನ್ನ ತಗೊಂಡು ನಾನು ಒಂದು ಮಂತ್ರ ಹೇಳ್ತೇನೆ. ಆ ಮಂತ್ರವನ್ನ ಅದರ ಮೇಲೆ ವೀಕ್ಷಕರೇ ಕುಂಕುಮವನ್ನ ಅರ್ಚನೆಯ ಮಾಡಿ ಕುಂಕುಮವನ್ನ ಹಾಕಿ ವೀಕ್ಷಕರೇ, ಆ ದತ್ತೂರಿ ಕಾಯಿ ಯಾವುದು ಮಂತ್ರ ಗೊತ್ತಾ? ಓಂ ನಮೋ ಭಗವತೆ ಕಾಮ ಸಮ್ಮೋಹಿನಿ ವಶಂ ಪಟ್ ಸ್ವಾಹ. ಸಿಂಪಲ್ ಮಂತ್ರ ವೀಕ್ಷಕರೇ, ಸಿದ್ಧಿಯನ್ನ ಪಡೆದಂತ. ಆದ್ರೆ ಈ ಒಂದು ನಾನು ಒಂದೇ ಹೇಳ್ತೇನೆ, ಕೆಲವರು ಬೇಕಾಬಿಟ್ಟಿ ಮಾಡ್ತಾರೆ, ಕೇರ್ಲೆಸ್ ಆಗಿ ಈ ಒಂದು ತಂತ್ರವನ್ನ ಮಾಡ್ತಾರೆ. ಅವಾಗ ಏನಾಗುತ್ತೆ, ಅದು ಫಲ ಕೊಡೋದಿಲ್ಲ. ಬಹಳ ನಿಷ್ಠೆ, ಪ್ರಾಮಾಣಿಕತೆ, ಮನಸ್ಸು ಚಂಚಲ ಇಲ್ದನೆ ಶ್ರದ್ಧೆಯಿಂದ ಮಾಡ್ಬೇಕು. ಈ ಒಂದು ಮಂತ್ರವನ್ನ ಹೇಳಿ ಅದಕ್ಕೆ ಆ ದತ್ತೂರಿ ಕಾಯಿಯನ್ನ ಕೆಂಪು ದಾರದಲ್ಲಿ ಕಟ್ಟಬೇಕು. ಯಾವ ದಾರ ಹೇಳಿ? ಕೆಂಪು ದಾರದಲ್ಲಿ ಕಟ್ಟಿ ವೀಕ್ಷಕರೇ, ಬೇವಿನ ಮರ ಇಲ್ಲ ಅಂದ್ರೆ ಅರಳಿ ಮರಕ್ಕೆ ಕಟ್ಟಬೇಕು. ವೀಕ್ಷಕರೇ, ಇಷ್ಟೇ ನೀವು ಮಾಡಬೇಕಾಗಿರುವಂತ ಕೆಲಸ. ವೀಕ್ಷಕರೇ, ಇಷ್ಟು ಮಾಡಿ ಬಂದು ನೋಡಿ ಯಾವ ರೀತಿಯಲ್ಲಿ ನಿಮಗೆ ವಶ ಆಗಿರ್ತಾರೆ, ಯಾವ ರೀತಿಯಲ್ಲಿ ನಿಮಗೆ ಆಕರ್ಷಣೆ ಆಗಿರ್ತಾರೆ. ನೀವು ಹೇಳ್ದಂಗೆ ಅವ್ರು ಕೇಳಲಿಲ್ಲ ಅಂದ್ರೆ ವೀಕ್ಷಕರೇ, ನನಗೆ ಮಾತಾಡಿ ಆಮೇಲೆ. ಅಷ್ಟು ಬಲಿಷ್ಠವಾಗಿ ಈ ಒಂದು ವಶೀಕರಣದ ತಂತ್ರ ನಿಮಗೆ ಪ್ರಯೋಗ ಆಗುತ್ತೆ. ವೀಕ್ಷಕರೇ, ನೀವು ಎಷ್ಟೇ ತಂತ್ರಗಳನ್ನ ಮಾಡಿ ಫೇಲ್ಯೂರ್ ಆಗಿದ್ರೆ ಇದೊಂದು ಟ್ರೈ ಮಾಡಿ ಆಮೇಲೆ ನನ್ನ ಹತ್ರ ಮಾತಾಡಿ ಅಂತ ಹೇಳ್ತಾ ವೀಕ್ಷಕರೇ, ನಮಸ್ಕಾರ, ಧನ್ಯವಾದಗಳು.